ಬಿರುಸಿನ ಪ್ರಚಾರಕ್ಕೆ ಇಳಿದಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಹೌದು, ಕೊರಟಗೆರೆ ತಾಲೂಕಿನ ಯಲರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಿಗೂ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಬಿರುಸಿನ ಮತ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಬಗರ್ ಹುಕುಂ ಕಮಿಟಿಯ ಸದಸ್ಯ ದೊಡ್ಡವಾಡಿ ಶ್ರೀರಂಗಯ್ಯ ಮಾತನಾಡಿ, ಇದೇ ತಿಂಗಳು ಇಪ್ಪತ್ತಾರರಂದು ನಡೆಯುವ ಲೋಕಸಭಾ ಚುನಾವಣೆಗೆ ಸರಳ ಸಜ್ಜನ ಮುದ್ದ ಹನುಮೇಗೌಡರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ನಮ್ಮ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ಕ್ಷೇತ್ರದ ಅಭಿವೃದ್ಧಿಯತ್ತ ಹೆಚ್ಚು ಗಮನ ನೀಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ನೀಡಿರುವ ಐದು ಗ್ಯಾರಂಟಿಗಳ ಬಳಕೆಯಿಂದ ಮಹಿಳೆಯರು ಉತ್ತಮ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಈ ಬಾರಿ ನಮ್ಮ ಗ್ರಾಮ ಪಂಚಾಯಿತಿ ಬೂತ್ ಮಟ್ಟದಲ್ಲಿ ಅತಿ ಹೆಚ್ಚು ಮತಗಳನ್ನು ನೀಡಿ ಮುದ್ದ ಹನುಮೇಗೌಡರನ್ನ ಜಯಶೀಲರನ್ನಾಗಿ ಮಾಡ್ತೇವೆ ಎಂದರು. ನಂತರ ಕಾಂಗ್ರೆಸ್ ಮುಖಂಡ ಸುಮಂತ್ ಮಾತನಾಡಿ, ಸ್ಥಳೀಯ ಅಭ್ಯರ್ಥಿ ಮುದ್ದ ಹನುಮೇಗೌಡರು ಕೈಗೆ ಸಿಗುವಂತ ಅಭ್ಯರ್ಥಿ. ಇವರ ಅವಧಿಯಲ್ಲಿ ತುಮಕೂರು ಜಿಲ್ಲೆಗೆ ಪಾಸ್ಪೋರ್ಟ್ ಕಚೇರಿ ಬಂದಿದೆ. ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಪ್ರಾರಂಭ ಮಾಡುವುದಾಗಿ ತಿಳಿಸಿದ್ದಾರೆ. ಐವತ್ತಕ್ಕೂ ಹೆಚ್ಚು ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿದ್ದಾರೆ. ಇವರಿಗೆ ಮತ ನೀಡಿ ಗೆಲ್ಲಿಸಿದರೆ ನಮ್ಮ ಕ್ಷೇತ್ರದ ಜನತೆಯ ಭವಿಷ್ಯ ಉತ್ತಮವಾಗಿರುತ್ತೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪವನ್ ಕುಮಾರ್, ದೀಪಕ್, ಪ್ರಕಾಶ್, ಕೊಡಿಲಿಂಗಪ್ಪ, ಶ್ರೀರಾಮಯ್ಯ, ರಮೇಶ್, ದಯಾನಂದ, ನರಸಿಂಹರಾಜು ಸೇರಿದಂತೆ ಇನ್ನೂ ಅನೇಕ ಮುಖಂಡರುಗಳು ಹಾಜರಿದ್ದರು. ಸತೀಶ್ ಎಸ್, Mathru TV, Koratagere.
ನೋಡಮ್ಮ, ಹಸ್ತದ ಗುರ್ತಿಗೆ ಇದು ಮುದ್ದಹನುಮೇಗೌಡರಿಗೆ ಓಟ್ ಹಾಕ್ಬೇಕು. ಯಾಕೆ ಹಾಕ್ಬೇಕು ಅಂತಂದ್ರೆ ನಿಮಗೆ ಕೊಡ್ತಾವ್ರಲ್ಲ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇರೋದು, ಮತ್ತೆ ಅಕ್ಕಿ ಕೊಡ್ತಾವ್ರಲ್ಲ ಐದ್ ಕೆಜಿ ಅಕ್ಕಿ, ಐದ್ ಕೆಜಿ ಅಕ್ಕಿಗೆ ದುಡ್ಡು ಎರಡು ಎರಡು ಕೊಡ್ತಾವ್ರೆ ಕಾಂಗ್ರೆಸ್ ಸರ್ಕಾರದಿಂದ. ಆಮೇಲೆ ನಿಮ್ ಮನೆ ಕರೆಂಟ್ ಚಾರ್ಜ್ ನಮ್ ಸರ್ಕಾರನೇ ಕಟ್ತಾ ಐತಿ ಇವತ್ತು. ಯಾವ್ದು ಕಾಂಗ್ರೆಸ್ ಸರ್ಕಾರ ನುಡ್ದಂತೆ ನಡೆದಿದ್ದೀವಿ. ಅದಕ್ಕೋಸ್ಕರ ನೀವು ಕಾಂಗ್ರೆಸ್ ಕಾಂಗ್ರೆಸ್ಗೆ ಹಸ್ತದ ಗುರ್ತಿಗೆ ಓಟ್ ಹಾಕ್ಬೇಕು.
ಈಗ ಸೆಂಟ್ರಲ್ ಆಗಿ ಇವರೇ ಬಂದ್ರೆ ಒಂದು ಲಕ್ಷ
ಒಂದು ಲಕ್ಷ
ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಈಗೇನ್ ಗ್ಯಾರಂಟಿ ಕೊಟ್ಟಾರ, ಈಗ ಅದೇ ಗ್ಯಾರಂಟಿ ಅವರು ಕೊಟ್ಟಾರೆ.
ಕೇಂದ್ರದಾಗ ರಾಹುಲ್ ಗಾಂಧಿ ಪ್ರಧಾನಿ ಆದ್ರೆ ಒಂದ್ ಲಕ್ಷ ರೂಪಾಯಿ
ರೈತರು ಸಾಲ ಮನ್ನಾ ಮಾಡ್ತಾರೆ ಸರ್ಕಾರ ಬಂದ್ರೆ.
ನುಡ್ದಂಗೆ ನಡ್ಕಂಡೈತೆ. ಏನಿಲ್ಲ, ಮುದ್ದಹನುಮೇಗೌಡರು ಕ್ರಮ ಸಂಖ್ಯೆ ಒಂದು ಹತ್ತಕ್ಕೆ ಈ ಸರಿ ಮಾಡ್ಕೊಡಿ. ಇದೆಲ್ಲ ಮಾಡ್ಕೊಟ್ರೆ ಏನು ಅಂದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಬಂತು ಅಂತ ಅಂದ್ರೆ ಒಂದು ಲಕ್ಷ ರೂಪಾಯಿ ಜೊತೆಗೆ ಏನು ರೈತರ ಸಾಲ ಇರುತ್ತೆ ಮನ್ನಾ ಎಲ್ಲ ಇಲ್ಲಿ ಬರ್ತದೆ. ಏನಿವತ್ತು ಇನ್ನೂರು ಕರೆಂಟ್ ಬಿಲ್ ಏನಾದ್ರು ಕಟ್ತಿದ್ದೀರಾಕ? ನುಡ್ದಂಗ್ ನಡೆದೈತೆ ಈ ಸತಿ.
ಇನ್ನೊಂದು ಕಾರ್ಮಿಕ ಯುವಕರಿಗೆ ದಿನಕ್ಕೆ ಪ್ರತಿದಿನ ನಾನ್ನೂರು ರೂಪಾಯಿ ಕೂಲಿ ಹೆಂಗ್ ಮಾಡ್ತಾರೆ ಕೇಂದ್ರ ಸರ್ಕಾರ?
ಮಕ್ಕಳಿಗೆ ಡಿಪ್ಲೊಮಾ ಆಗಿರೋರಿಗೆ ಮತ್ತು I T ಆಗಿರೋರಿಗೆ ಮೂರ್ ಸಾವಿರ, ಒಂದೂವರೆ ಸಾವಿರ ಕೊಡ್ತಾರೆ.
ಒಂದ್ ಲಕ್ಷ ಮಾಡಿದ್ದಾರೆ ತಿರ್ಗಾ.
ನೀವೇನ್ ಬರಂಗೇ ಇರ್ಲಿಲ್ವಲ್ಲ? ಗೊತ್ತು ರಂಗಣ್ಣ.
ನಂಬರ್ ಬಾ ಬರ್ರಿ, ಈ ಕಡೆ ಬರ್ರಿ.
ಅಲ್ಲಿ ನೋಡಿ ಇದ್ ಮಾಡ್ತಾವ್ರೆ.
ಆಗ ಇಲ್ಲಿ ಇಲ್ಲಿ
ಜಾಸ್ತಿ ಜಾಸ್ತಿ ಕೊಡ್ತಾರೆ ಅವರು, ನೂರು ಯೂನಿಟ್ ಫ್ರೀ ಕೊಡ್ತಾರೆ. ಅದ್ರ ಮೇಲೆ ಕೊಟ್ರೆ ಕರೆಂಟ್ ಚಾರ್ಜ್ ಹಾಕ್ತಾರೆ.
ಹಾ.
ಈಗ ಬ್ಯಾಸ್ಗೆ ಅಂತ ಫ್ಯಾನ್ ಹೋಗಿ ಎಲ್ಲ ಜಾಸ್ತಿ ಓಡಿಸ್ತೀರಾ, ಅದು ಇಳ್ಳು ಎಲ್ಲ. ಪಂಚಾಯತ್ ಅಧ್ಯಕ್ಷರು ಯಲೆರಾಂಪುರ. ನಾವು ಜೆ ಡಿ ಎಸ್ ಆಗಿದ್ದರು. ಪರಮೇಶ್ವರ ಕೆಲಸ ಕಾರ್ಯಗಳು, ಅವರ ಸರಳ ಸಜ್ಜನಿಕೆ ರಾಜಕಾರಣಿ. ಆಮೇಲೆ ಎಲ್ಲ ಹೋಬಳಿನಲ್ಲೂ ಏಕಲವ್ಯ ಸ್ಕೂಲ್ ಇರ್ಬೋದು, ಮೊರಾರ್ಜಿ ಸ್ಕೂಲ್ ಇರ್ಬೋದು, ಆಮೇಲೆ ನಮ್ಮ ಕೋಲಾರ ಕ ಎರಡನೇ ಗೆದ್ದಾಗ ಪೊಲೀಸ್ ಸ್ಟೇಷನ್ನು, ಸಾರ್ವಜನಿಕವಾಗಿ ಎಲ್ಲ ಕೆಲಸಗಳನ್ನು ಮಾಡ್ಯಾವ್ರೆ. ಎತ್ತಿನೊಳೆ ಕೆಲಸ ಶೀಘ್ರವಾಗಿ ಮಾಡ್ರಿ ಅಂತ ಎಲ್ಲ ಕಡೆ ನೋಡಿ ಮಾಡಿಸ್ತವ್ರೆ. ಮತ್ತು ಮುದ್ದಹನುಮೇಗೌಡರ ಬಗ್ಗೆ ಹೇಳ್ಬೇಕು ಅಂದರೆ, ಹಿಂದೆ ಐದು ವರ್ಷ ಎಂ ಪಿ ಆಗಿದ್ದಾಗ ಅವ್ರ ಪಾರ್ಲಿಮೆಂಟಲ್ಲಿ ಎಷ್ಟು ಕ್ವಶನ್ ಹಾಕಿರೋ, ಏನೇನು ಮಾಡಿರೋ ಅನ್ನೋದು ಅವೆಲ್ಲ ನಾವು ನೋಡಿ, ಅವರ ಚಲನವಲನ ಗಮನಿಸಿ ನಾವು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಸಿಗೆ ಬಂದು ಅವ್ರನ್ನೇನಾದರೂ ಮಾಡಿ ಗೆಲ್ಲಿಸ್ಬೇಕು ಅಂತ ಹೇಳಿ ನಮ್ಮ ಯಲೆರಾಂಪುರ ಪಂಚಾಯತಿಗೆ ನಮ್ಮ ಲೀಡ್ರುಗಳನ್ನೆಲ್ಲ ಸೇರ್ಕೊಂಡು ಮನೆ ಮನೆಗೆ ಪಾಂಪ್ಲೆಟ್ ಕೊಟ್ಟು ಪಂಚ ಗ್ಯಾರಂಟಿ ಐದು ಕಾಂಗ್ರೆಸ್ನವು ಏನಿದ್ದಾವೆ ಅವನ್ನೆಲ್ಲ ಮನವರಿಕೆ ಮಾಡಿ ಹಾಕಿಸ್ತಾ ಇದ್ದೀವಿ. ಮತ್ತು ನಮ್ಮ ಪರಮೇಶ್ ಜಿ ಪರಮೇಶ್ ಸಾಹೇಬ್ರ ಒಂದು ಏನು ಕ್ಷೇತ್ರದಲ್ಲಿ ಅದನ್ನ ನೋಡಿ ನಾವು ಪರಮೇ ಇವ್ರನ್ನ ಮುದ್ದನ್ಮಗೌಡ ಗೆಲ್ಸೋದ್ರಲ್ಲಿ ಡೌಟ್ ಇಲ್ಲ, ಗೆಲ್ಲಿಸ್ತೀವಿ. ಲಕ್ಷಗಟ್ಟಲೆ ಲೀಡಾಗಿ ಗೆದ್ದಿದ್ದಾರೆ. ನನ್ನ ಹೆಸರು ರಾಮಕೃಷ್ಣಯ್ಯ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ನಾನು ಜೆ ಡಿ ಎಸ್ ಆಗಿದ್ದು, ನಾವು ಬೋರಣ್ಣ ಮಾಲಿಂಗಾಪುರ ಎಲ್ಲನ ಕಾಂಗ್ರೆಸ್ಸಿಗೆ ಬಂದಿದ್ದೀವಿ. ನಮ್ಮದು ಚಿಕ್ಕ ದೊಡ್ಡವಾಡಿ. ನಮ್ಮ ಏನು ಪಂಚಾಯತಿ ಬರ್ತದೆ ಎಲ್ಲ ನಮ್ಮ ಲೀಡರ್ಗಳು ಸೇರ್ಕೊಂಡು ಕೆಲಸ ಮಾಡ್ತೀವಿ.
ಕೊಟ್ಟಿದ್ದೀರಾ? ನಾವು ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ ವೈಖರಿಯನ್ನು ನೋಡಿ ಕೆಲಸ ಕಾರ್ಯಗಳು ನಮಗೆ ಮನಸ್ಸಿಗೆ ಸಮಾಧಾನ ಆಗಿ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಬೇಕು ಅಂತ. ಆದರೂ ಇಲ್ಲಿ ಜೆ ಡಿ ಎಸ್ ಚಿಹ್ನೆ ಇಲ್ಲ, ನಮಗೆ ಕಾಂಗ್ರೆಸ್ ಚಿಹ್ನೆ ಮೇಲೆ ನಮಗೆ ಗಮನ ಬಂದು ನಾವು ಅದರ ಕಾರ್ಯವೈಖರಿ, ಐದು ಐದು ಗ್ಯಾರಂಟಿಗಳು, ಆಮೇಲೆ ಹಿಂದೆ ಮುದ್ದಹನುಮೇಗೌಡರು ಇದೇ ಕ್ಷೇತ್ರದಾಗೆ ಎಂ ಪಿ ಆಗಿ ಐದು ವರ್ಷದ ಕಾರ್ಯಕ್ರಮಗಳೆಲ್ಲ ನಮಗೆ ಮನಸ್ಸೊಪ್ಪಿ ನಾವು ಈ ಕಾಂಗ್ರೆಸ್ಸಿಗೆ ಕೆಲಸ ಮಾಡಕ್ಕೆ ಬಂದಿದ್ದೀವಿ. ನಿಷ್ಠೆಯಿಂದ ಮಾಡ್ತೀವಿ. ಮುದ್ದನ್ಮೇಗೌಡರನ್ನ ಲಕ್ಷಗಟ್ಟಲೆ ಲೀಡಾಗಿ ಗೆಲ್ಲಿಸ್ತೀವಿ.
ನಾವು ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಮತ ಯಾಚನೆಗೆ ಭೇಟಿ ನೀಡಿ ಪ್ರತಿಯೊಂದು ಮನೆ ಮನೆಗೂ ಒಂದು ಮನೆಯೂ ಬಿಡದಿರ ಮತಯಾಚನೆ ಮಾಡ್ತಿದ್ದೀವಿ. ನಮ್ಮ ಸ್ಥಳೀಯ ನಾಯಕರುಗಳ ಜೊತೆಗೆ ಒಗ್ಗೂಡಿ ಎಲ್ಲರೂ ಕೆಲಸ ಮಾಡಿ ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವ್ರು ಮಾಡಿದಂಥ ಒಳ್ಳೆ ಕೆಲಸ ಹಾಗೂ ನಮ್ಮ ಅಭ್ಯರ್ಥಿಯಾದ ಮುದ್ದಹನುಮೇಗೌಡರು ಮುಂಚೆ ಮಾಡಿರೋಂಥ ಕೆಲಸಗಳು, ಸಂಸತ್ನಲ್ಲಿ ಮಾತಾಡಿರೋಂಥದ್ದಾಗ್ಬೋದು, ಒಂದು ಸಿದ್ಧಗಂಗಾ ಸ್ವಾಮಿಗಳಿಗೆ ಭಾರತ ರತ್ನ ಕೊಡಬೇಕು ಅಂತ ಹೇಳಿ ಹೇಳಿರೋದಾಗ್ಬೋದು, ಪ್ರತಿಯೊಂದು ಜನ್ ಇವತ್ತಿನ ಜನಗಳಿಗೆ ಪ್ರತಿಯೊಂದು ಗೊತ್ತಿದೆ ಮುದ್ದಹನುಮೇಗೌಡರು ಏನು ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಜೊತೆಯಲ್ಲಿ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆ, ಪ್ರತಿಯೊಂದು ನುಡ್ದಂತೆ ನಡೆದಿದೆ. ಹಾಗಾಗಿ ಜನಗಳು ಸಹ ಮನೆ ಮನೆಗೆ ಹೋಗಿರುವಾಗ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ಮುದ್ದಹನುಮೇಗೌಡರು ಗೆದ್ದೇ ಗೆಲ್ತಾರೆ.
ವ್ಯಾಪ್ತಿಗೆ ಬರುವ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಗ್ರಾಮದಲ್ಲಿ ಎಲ್ಲ ಪೂಜೆ, ಬಸವಣ್ಣ ದೇವಸ್ಥಾನದ ಪೂಜೆ ಮಾಡಿ ನಾವು ಅಲ್ಲಿ ಪ್ರಾರಂಭ ಮಾಡಿದ್ವಿ ಕ್ಯಾನ್ವಾಸ ಮುದ್ದಹನುಮೇಗೌಡ ಪರವಾಗಿ. ನಮ್ಮ ಹೆಸರು ರಂಗಣ್ಣ ಅಂತ ಹೇಳ್ಬಿಟ್ಟು, ನಾವು ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಈಗ ಬಗರ್ಕುಂ ಕಮಿಟಿಯ ಸದಸ್ಯರನ್ನಾಗಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರು ನಮ್ಮನ್ನು ಮಾಡಿದ್ದಾರೆ. ನಾವು ಈ ಮುದ್ದಹನುಮೇಗೌಡರಿಗೋಸ್ಕರ ಎಲ್ಲ ಊರಿಗೂ ಒಳ್ಳೆ ಎಲ್ಲ ಹಳ್ಳಿಗಳಿಗೂ ಪ್ರಚಾರವನ್ನು ನಾವು ಎಲೆಕ್ಷನ್ ಮುಗಿಯೋದ್ರೊಳಗಾಗಿ ನಮ್ಮ ರೈತರು ಒಳ್ಳೆ ಒಳ್ಳೆಯ ನಮಗೆ ಭರವಸೆ, ಮುದ್ದಹನುಮೇಗೌಡರು ಹೆಚ್ಚಿನ ಮತದಿಂದ ಜಯಶೀಲರಾಗಿ ಆಗ್ತಾರೆ ಅಂತ ನಮಗೆ ಭರವಸೆ ಇದೆ. ನಾವು ಅವ್ರ ಪರವಾಗಿ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಒಳ್ಳೆ ಒಳ್ಳೆ ಇಲ್ಲೇ ಹೋಬಳಿ ಹೋಬಳಿ ಅವರು ಯಾಕೆಂದರೆ ಬೇರೆ ಕ್ಷೇತ್ರ ಓಡಾಡ್ಬೇಕು, ಎಲ್ಲ ಕ್ಷೇತ್ರದ ಓಡಾಡಬೇಕು. ಆಗ ಆ ಥರ ಕಾರಣ ಪರಮೇಶ್ವರು ಪಂಚಾಯತಿ ವೈಸ್ ಬರ್ತೀವಿ ಅಂತ ಹೇಳಿದ್ದಾರೆ. ನಾವು ಅವ್ರ ಪರವಾಗಿ ಹಳ್ಳಿಗಳಿಗೂ ನಾವು ಕ್ಯಾನ್ವಾಸ್ನ ಮಾಡ್ತಾ ಇದ್ದೀವಿ.
ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲೆಕ್ಷನ್ ಮುಗಿಯ ಗಂಟೆ
ಜನಗಳು ಪ್ರತಿಕ್ರಿಯೆ ಮುದ್ದಹನುಮೇಗೌಡರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಒಳ್ಳೆ ವ್ಯಕ್ತಿ, ಒಂದ್ಸತಿ ಆಲೆ
ಮೇಲಾಗಿ ಸ್ಥಳೀಕರು ಅಂತ ಹೇಳಿ
ಅವರು ಸ್ಥಳೀಯವಾಗಿ ಎಲ್ಲರೂ ಸಿಗ್ತಾರೆ. ಎಲ್ಲಿಂದಲೋ ಬಂದಿದ್ದವರಿಗೆ ಯಾಕೆ ಮಣೆ ಹಾಕಬೇಕು ಅಂತೇಳಿ ಎಲ್ಲರೂ ಎಲ್ಲರೂ ಆಶ್ವಾಸನೆ ಕೊಡ್ತಾ ಇದ್ದಾರೆ ಜನ.